ಪಕ್ಷದಲ್ಲಿ ಆ ಮನುಷ್ಯನಿಗೆ ಯಾವ ರೀತಿಯಾದಂತಹ ಸಮಸ್ಯೆಗಳಾಗ್ತವೆ ಅದನ್ನ ವಿಡಿಯೋದಲ್ಲಿ ನೋಡೋಣ. ಈಗ ಗುರುಶಾಪ ಎಂದ್ರೇನು, ಗುರುದೋಷ ಎಂದ್ರೇನು, ಇದ್ರ ಬಗ್ಗೆ ತಿಳಿದ್ರಿ. ಈಗ ಆ ರೀತಿಯಾಗಿ ಗುರುದೋಷ ಅಥವಾ ಶಾಪ ಇದ್ರೆ ಮನುಷ್ಯನ ಜೀವನದಲ್ಲಿ ಏನೇನಾಗುತ್ತೆ? ಈಗ ಈ ಒಂದು ವಿಷಯ ಎಂಬತಕ್ಕಂಥದ್ದೇನಿದೆ ಇದು ಎಲ್ಲ ಹೆಣ್ಣು ಮತ್ತು ಗಂಡಿಗೆ ಬೇಕಾಗಿರ್ತಕ್ಕಂಥ ವಿಷಯ ಆಗಿದೆ. ಶಾಪ ಇದ್ದಂತಹ ಪಕ್ಷದಲ್ಲಿ ಯಾರು ವಿದ್ಯಾಭ್ಯಾಸವನ್ನು ಮಾಡ್ಲಿಕ್ಕೆ ಹೋಗ್ತಾರೆ ಅಥವಾ ಸಿದ್ಧಿ ಶಕ್ತಿಯನ್ನು ಪಡೆದುಕೊಳ್ಳಿಕ್ಕೆ ಹೋಗ್ತಾರೆ ಅವರಿಗೆ ಮಾತ್ರ ಈ ವಿಷಯ ಸೀಮಿತವಾಗಿಲ್ಲ. ಗುರುವಿನ ದೋಷ ಅಥವಾ ಶಾಪ ಇದ್ದಂತಹ ಪಕ್ಷದಲ್ಲಿ ಅದು ಮನುಷ್ಯ ಈ ಜನ್ಮದಲ್ಲಿ ಜನ್ಮವನ್ನ ಪಡೆದು ನಡೀತಕ್ಕಂಥ ಜೀವನದಲ್ಲಿ ಯಾವ ರೀತಿಯಾದಂತಹ ಸಮಸ್ಯೆಗಳನ್ನ ಎದುರಿಸ್ತಾನೆ, ಅದು ಯಾವ ವಿಷಯಕ್ಕೆ ಸಂಬಂಧಪಟ್ಟಂತೆ? ಜ್ಞಾನಕ್ಕೆ ಸಂಬಂಧಪಟ್ಟಂತೆ, ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಗುರುವಿನ ಮಾರ್ಗದರ್ಶನ ಹೇಗಿರುತ್ತೆ ಹಾಗೆ ಹಿರಿಯರ ಮಾರ್ಗದರ್ಶನಕ್ಕೆ ಸಂಬಂಧಪಟ್ಟಂತೆ, ಸಿದ್ಧಿ ಶಕ್ತಿಯನ್ನ ಪಡೆಯುವ ನಿಮಿತ್ತ ಅಥವಾ ಯಾವುದೋ ಒಂದು ಉತ್ತಮವಾದಂಥ ಕಾರ್ಯವನ್ನ ಮಾಡ್ಬೇಕ ಅಂದ್ರೆ ಅದಕ್ಕೆ ಬೆನ್ನೆಲುಬಾಗಿ ನಿಲ್ತಕ್ಕಂಥ ಒಂದು ಗುರುವಿನಂತೆ, ತಂದೆಯಂತೆ, ದೈವಶಕ್ತಿಯಂತೆ ನಿಲ್ತಕ್ಕಂತಹ ವ್ಯಕ್ತಿಗಳು ಯಾರಿರ್ತಾರೆ ಅಂತ ಎಲ್ಲ ವಿಭಾಗವನ್ನ ಕಳೆದುಕೊಳ್ತಕ್ಕಂಥ ಸಂದರ್ಭ ನಿರ್ಮಾಣ. ಹಾಗಾದ್ರೆ ಯಾರ್ಯಾರು ಬರ್ತಾರೆ ಈ ವಿಭಾಗದಲ್ಲಿ? ನೀವು ನೋಡಿ, ಮನೆಯ ಕುಟುಂಬದ ಸದಸ್ಯರೆಲ್ಲರೂ ಕೂಡ ಒಂದು ಆರು ಜನ ಇದ್ರೆ, ಹತ್ತು ಜನ ಇದ್ರೆ ಆ ಮನೆಯ ಸದಸ್ಯರೆಲ್ಲ ಕೂಡ ಓದಿ ವಿದ್ಯಾಭ್ಯಾಸವನ್ನು ಮಾಡಿರ್ತಾರೆ. ಆದ್ರೆ ಒಬ್ಬ ವ್ಯಕ್ತಿಗೆ ವಿದ್ಯಾಭ್ಯಾಸ ಲಭ್ಯ ಆಗೋದಿಲ್ಲ. ಆ ಕುಟುಂಬದಲ್ಲಿ ಎಲ್ಲರಂತೆ ಕೂಡ ಆ ಮನುಷ್ಯನಿಗೂ ಕೂಡ ಅದೇ ರೀತಿಯಾದಂತಹ ಒಂದು ಮರ್ಯಾದೆ, ಮಾನ್ಯತೆ ಇರುತ್ತೆ. ಆದ್ರೆ ವಿದ್ಯಾಭ್ಯಾಸ ಆ ಮನುಷ್ಯನಿಗೆ ಏನೇ ಆದ್ರೂ ಇಷ್ಟ ಆಗೋದಿಲ್ಲ. ಅದರಲ್ಲಿ ಒಂದು ಪ್ರಗತಿಯನ್ನ ಕಾಣ್ಬೇಕು, ಉನ್ನತಿಯನ್ನ ಕಾಣ್ಬೇಕು ಎಂಬತಕ್ಕಂಥ ಇಚ್ಛೆ ಕೂಡ ಮನುಷ್ಯನಿಗೆ ಬರೋದಿಲ್ಲ. ಯಾಕೆಂದ್ರೆ ಗುರುವಿನ ಬಲ ಇಲ್ಲ. ಯಾವಾಗ ಈಗ ಪೂರ್ವ ಜನ್ಮದಲ್ಲಿ ಏನೇನ್ ಮಾಡಿರ್ತಾರೆ, ಆ ಸಂದರ್ಭದಲ್ಲಿ ಏನಾಗುತ್ತೆ ಅನ್ನೋದು ಇನ್ನೊಂದು ವಿಡಿಯೋದಲ್ಲಿ ಹೇಳಿದೆ. ಪೂರ್ವ ಜನ್ಮದಲ್ಲಿ ಗುರುವನ್ನ ನಿರಾಧಾರಣೆ ಮಾಡಿದ್ರೆ ಈ ಜನ್ಮದಲ್ಲಿ ಓದ್ಬೇಕು ಎಂಬ ಮನಸ್ಸೇ ಬರೋದಿಲ್ಲ, ಜ್ಞಾನದ ಪ್ರಗತಿ ಆಗೋದಿಲ್ಲ. ನಾನು ಮೊದಲೇ ಹೇಳ್ದಂತ, ಈ ವಿಡಿಯೋದ ಪ್ರಥಮ ಹಂತದಲ್ಲಿ ಹೇಳ್ದಂತ ಯಾವುದೇ ಅನುಕೂಲಗಳು ಕೂಡ ಅವರಿಗೆ ಲಭ್ಯ ಆಗೋದಿಲ್ಲ. ಡಿಗ್ರಿ ಆಗಿರ್ಬೋದು, ಪದವಿಯನ್ನ ಪಡೆಯೋದಾಗಿರ್ಬೋದು, ಅಥವಾ ಒಂದು ಗುರುಗಳ ಮಾರ್ಗದರ್ಶನ ಆಗಿರ್ಬೋದು, ಇಂಥ ಎಲ್ಲ ವಿಚಾರಗಳಿಗೂ ಕೂಡ ಅಡಚಣೆ ಆಗುತ್ತೆ. ಅವ್ರ ಮನೆಯಲ್ಲಿ ಎಲ್ಲಾ ರೀತಿಯಾದಂಥ ಅನುಕೂಲಗಳಿರ್ಬೋದು. ಈಗ ಅನುಕೂಲಗಳು ಇಲ್ದಂತಹ ಮನೆಗಳು ಯಾವಿರ್ತಾವೆ, ಆ ಮನೆಗಳಲ್ಲಿ ಗುರುಕುಲ ಇರುತ್ತೆ, ಆ ಊರಲ್ಲಿ ಗುರುಕುಲ ಇರುತ್ತೆ. ಹಿಂದಿನ ಕಾಲದ್ದು ತಗೊಳ್ಳಿ, ಈಗಿನ ಕಾಲಕ್ಕೂ ತಗೊಳ್ಳಿ. ಈಗಿನ ಕಾಲಕ್ಕೆ ಶಿಶು ವಿವಾಹ, ಶಿಶು ವಿಹಾರ ಅಂದ್ರೆ ಮಕ್ಕಳನ್ನ ಬೆಳೆಸ್ತಕ್ಕಂಥದ್ದು ಅಥವಾ ಬೇಬಿ ಸಿಟ್ಟಿಂಗ್ ಅಂತ ನೀವು ಕರಿತೀರಿ.
ಆ ಒಂದು ವಿಧಾನಕ್ಕೂ ಅನುಕೂಲ ಇದ್ರು ಮಕ್ಕಳು ಅಲ್ಲಿಗೆ ಹೋಗೋದೇ ಇಲ್ಲ. ಬೇಕಾದ್ರೆ ಮನೆಯಲ್ಲಿ ಯಾರನ್ನಾರು ಒಂದು ಜನ ಇಟ್ಟು ಆ ಮಕ್ಕಳು ಪೋಲನೆ ಪಾಲನೆ ಪೋಷಣೆ ಪಾಲನೆ ಪೋಷಣೆಯನ್ನ ಮಾಡ್ತಕ್ಕಂಥ ವಿಧಾನ ಇರುತ್ತೆ, ಅದಕ್ಕೆ ಅನುಕೂಲ ಲಭ್ಯಗೊಳಿಸ್ತಾರೆ. ಆದ್ರೆ ಆ ಮಗುವೇ ಆ ಒಂದು ಬೇಬಿ ಸಿಟ್ಟಿಂಗ್ಗೆ ಹೋಗ್ತಕ್ಕಂಥದ್ದು, ಕಲಿತಕ್ಕಂಥದ್ದು, ಮಾಡ್ತಕ್ಕಂಥದ್ದಕ್ಕೆ ಹೋಗೋದಿಲ್ಲ. ಅದು ಮಾತ್ರ ಅಲ್ಲ, L K G, U K G ಅಥವಾ ಶಿಕ್ಷಣ ಇತ್ಯಾದಿ ಕಲೀಲಿಕ್ಕೂ ಹೋಗೋದಿಲ್ಲ. ಅವ್ರ ಕುಟುಂಬದಲ್ಲಿ ಅನ್ಯರು ಕಲ್ತಿರ್ತಾರೆ. ಇದೆಲ್ಲ ಏನಾಗುತ್ತೆ, ಗುರುವಿನ ದೋಷದ ಕಾರಣದಿಂದ, ಇಂದಿನ ಜನ್ಮದ ಗುರುವಿನ ದೋಷದ ಕಾರಣ ಈ ಜನ್ಮದಲ್ಲಿ ವಿದ್ಯಾಭ್ಯಾಸ ಲಭ್ಯ ಆಗೋದಿಲ್ಲ. ಈಗ ಸಿದ್ಧಿ ಶಕ್ತಿಯನ್ನು ನಾನು ಪಡೀಬೇಕು ಅಂತ ಮನುಷ್ಯ ಹೋದ್ರೆ ಏನೋ ಒಂದು ಇಷ್ಟ ಆಗುತ್ತೆ, ಯಾವುದೋ ಒಂದು ವಯಸ್ಸಲ್ಲಿ ಹದಿನೈದು ವರ್ಷ, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲ್ವತ್ತು ವರ್ಷ, ಈ ರೀತಿಯಾಗಿ ಯಾವುದೋ ವಯಸ್ಸಲ್ಲಿ ಒಂದು ಸಿದ್ಧಿ ಶಕ್ತಿಯನ್ನು ಪಡಿಬೇಕಂತ ಹೋಗ್ತಾನೆ ಮನುಷ್ಯ. ಆ ಸಂದರ್ಭದಲ್ಲಿ ಹತ್ತು ಜನ ಶಿಷ್ಯರನ್ನ ಒಬ್ಬ ಗುರು ಸ್ವೀಕರಿಸಿದ್ರೆ ಅದರಲ್ಲಿ ಈ ಮನುಷ್ಯ ಒಬ್ಬನಾದ್ರೆ ಯಾವುದೇ ಕಾರಣಕ್ಕಾದ್ರೂ ಜಗಳಾಡೋದು, ಯಾವುದೇ ಕಾರಣಕ್ಕಾದ್ರೂ ದೂಷಿತಗೊಳಿಸೋದು, ದೂಷಿತಗೊಳಿಸೋದಂದ್ರೆ ಅವರವ್ರ ಸ್ನೇಹಿತರದಲ್ಲಿ ಇವನಿಗೆ ಸುಮ್ ಸುಮ್ನೆ ಇವನ್ ಪಾಪ ಇವನು ಈ ಜನ್ಮದಲ್ಲಿ ಏನೂ ಇಲ್ಲ, ಕೆಟ್ಟ ಜನನೇ ಅಲ್ಲ, ಈ ಜನ್ಮದಲ್ಲಿ ಯಾರಿಗೂ ಹಾನಿ ಮಾಡೋದಿಲ್ಲ, ಮುಗ್ಧ ಉತ್ತಮ ಸ್ವಭಾವ. ಆದ್ರೆ ಏನಾಗುತ್ತೆ, ಪೂರ್ವ ಜನ್ಮದ್ದು ಹಿಂದ್ಗಡೆ ಬಂದಿದೆ. ಅದರ ನಿಮಿತ್ತ ಎಲ್ಲ ಜೀವಾತ್ಮಗಳಿಗೂ ಗೊತ್ತಿರುತ್ತೆ ಇವನೇನ್ ಮಾಡಿದ್ದೆ, ಇವನೇನ್ ಮಾಡಿಲ್ಲ, ಇವಳೇನ್ ಮಾಡಿದ್ದಾಳೆ, ಇವನೇನ್ ಮಾಡಿದ್ದ. ಅದಕ್ಕೆ ಯಾರನ್ನಾರು ಒಬ್ರು ನೋಡಿದ ತಕ್ಷಣ ಅವ್ರು ಗುರ್ತು ಇರುತ್ತೆ, ಪರಿಚಯ ಹುಟ್ಟಿ ಬೆಳೆದಾಗಿಂದ ಗುರ್ತು ಪರಿಚಯನೇ ಇರೋದಿಲ್ಲ. ನೋಡಿದ್ರೆ ಹಾವು ಮುಂಗುಸಿ ಹೆಂಗಾಡ್ತಾರೆ. ಏನಾದ್ರೂ ಯಾವುದೋ ಒಂದು ಕಾರ್ಯಗಳಲ್ಲಿ ಹೋಗ್ಬೇಕಂತ ಇಟ್ಕೊಳ್ಳಿ, ಯಾವುದೋ ಒಂದು ಸಾಮಾಜಿಕ ಕಾರ್ಯ, ರಾಜಕೀಯ ಕಾರ್ಯ, ಮದ್ವೆ ಫಂಕ್ಷನ್ ಇತ್ಯಾದಿ ಮುಖ ಪರಿಚಯ ಇರೋದಿಲ್ಲ. ಹೋಗ್ತಾರೆ ಯಾವುದೋ ಒಂದು ಕಾರಣಕ್ಕೆ, ಇಲ್ಲೊಂದು ಸ್ವಲ್ಪ ಜಾಗ ಬಿಡಿ ಅಂತ ಇರ್ಬೋದು, ಅಥವಾ ಆ ಕಡೆ ಈ ಕಡೆ ಹೋಗ್ಲಿಕ್ಕೆ ಅಷ್ಟಕ್ಕೆ ಜಗಳಾಡ್ತಾರೆ, ಹಾವು ಮುಂಗುಸಿ ಅಂತೆ. ಇದರ ಅರ್ಥ ಏನು, ಜೀವ ಜೀವಾತ್ಮಗಳಿಗೆ ಗೊತ್ತಾಗುತ್ತೆ. ಆಗ ಏನಾಗುತ್ತೆ, ಜೀವಾತ್ಮಗಳು ಆ ಕಾರಣ ಇರೋದ್ರಿಂದ ಆ ಮನುಷ್ಯನನ್ನ ದೂಷಿಸ್ತಕ್ಕಂಥದ್ದು ಅಥವಾ ದೂರೀಕರಿಸ್ತಕ್ಕಂಥದ್ದಕ್ಕೆ ಸುಮ್ಮನೆ ಆ ಮನುಷ್ಯ ಯಾವುದೇ ತಪ್ಪು ಮಾಡದೇ ಇದ್ರು ಆ ಥರ ಕಿತಾಪತಿ ಮಾಡೋದು, ಗುರುಗಳಿಗೆ ಚಾಡಿ ಹೇಳೋದು ಅಥವಾ ಅನ್ಯರಿಗೆ ಚಾಡಿ ಹೇಳೋದು, ಆ ಮನುಷ್ಯನನ್ನ ಅಲ್ಲಿಂದ ಹೊರಗಡೆ ಓಡಿಸ್ಬಿಡೋದು. ಆ ಮನುಷ್ಯನಿಗೆ ಈ ಜನ್ಮದ ಸಿದ್ಧಿ ಶಕ್ತಿಯನ್ನು ಪಡಿತಕ್ಕಂಥ ಎಲ್ಲ ಮನಸ್ಥಿತಿ ಇದೆ, ಕಾರ್ಯ ಮಾಡೋದಕ್ಕೂ ಕ್ಷಮತೆ ಇದೆ, ಆದರೆ ಅನುಕೂಲ ಲಭ್ಯ ಆಗೋದಿಲ್ಲ. ಹಾಗೆಯೇ ಯಾವೊಬ್ಬ ಮನುಷ್ಯರಿರ್ತಾರೆ, ಹೆಣ್ಮಕ್ಳು ಗಂಡ್ಮಕ್ಳು ಆಗಿರ್ಬೋದು, ಅವರು ಹಳ್ಳಿಗಳಲ್ಲಾಗಿರ್ಬೋದು, ಪಟ್ಟಣ ಪ್ರದೇಶಗಳಲ್ಲಾಗಿರ್ಬೋದು, ಎಲ್ಲೇ ಆಗಿರ್ಬೋದು, ಶಿಕ್ಷಣ ವ್ಯವಸ್ಥೆ ಎಂಬತಕ್ಕಂಥದ್ದು ಹೋದ್ರು ಕಳ್ಸಿದ್ರು ಕೂಡ ಅಲ್ಲಿ ಅಕ್ಷರಾಭ್ಯಾಸವನ್ನು ಮಾಡ್ಲಿಕ್ಕಾಗೋದಿಲ್ಲ. ಗುರುಗಳು ಎಷ್ಟೇ ಚಂದ ಹೇಳ್ಕೊಟ್ರು ಕೂಡ ಅವರ ತಲೆಗೆ ಹೋಗೋದಿಲ್ಲ. ಇದಕ್ಕೆ ಒಂದು ಗುರುವಿನ ದೋಷ, ಅಂದ್ರೆ ಪೂರ್ವ ಜನ್ಮದಲ್ಲಿ ದೋಷ ಇದ್ದಂಥ ಪಕ್ಷದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಆ ಜೀವಾತ್ಮ ಜ್ಞಾನವನ್ನ ಸೇವಿಸ್ತಕ್ಕಂಥ ವಿಧಾನಕ್ಕೆ ಹೋಗೋದಿಲ್ಲ. ಆ ಸಂದರ್ಭದಲ್ಲಿ ಆಲಸ್ಯ, ನಿದ್ದೆಯನ್ನು ಮಾಡ್ತಕ್ಕಂಥದ್ದು ಅಥವಾ ಮಾತನಾಡ್ತಕ್ಕಂಥದ್ದು ಅಥವಾ ಆ ಕಡೆ ಈ ಕಡೆ ನೋಡ್ತಕ್ಕಂಥದ್ದು, ಈ ತರದ ಅನ್ಯ ಆಚರಣೆಗಳಲ್ಲಿ ಗಮನವನ್ನ ಹರಿಸಿ ಯಾವುದು ಮುಖ್ಯ ಆಚರಣೆಯನ್ನ ಮಾಡ್ಬೇಕು ಆ ಮುಖ್ಯ ಆಚರಣೆಯನ್ನ ಅದ್ ಮಾಡೋದೇ ಇಲ್ಲ.
ಇದು ಗುರುವಿನ ಶಾಪದ ಕಾರಣ. ನಂತರದಲ್ಲಿ ಆ ಮನುಷ್ಯ ಎಷ್ಟೇ ಉತ್ತಮ ಸ್ಥಿತಿಯಲ್ಲಿದ್ದಂತಹ ಪಕ್ಷದಲ್ಲೂ ಯಾವಾಗ ಒಂದು ಯೋಗ್ಯ ಕಾರ್ಯವನ್ನು ಮಾಡಬೇಕು ಅಂತ ಸಂದರ್ಭದಲ್ಲಿ ಜ್ಞಾನ ಮಾತ್ರ ಅಲ್ಲ, ಬುದ್ಧಿ ಕೂಡ ಕಾರ್ಯ ಮಾಡೋದಿಲ್ಲ. ಅದಕ್ಕೆ ಅವ್ರ ಮನೆ ಮಿಕ್ಕಂತೆ ಎಲ್ಲ ಕಾರ್ಯಗಳಾಗತ್ತೆ. ಯಾವ ಮುಖ್ಯ ಯಾವಾಗ ಎಂಥದ್ದಾರು ಒಂದು ಸಮಸ್ಯೆ ಬಂದ್ರೆ, ಯಾವ್ದಾದ್ರು ಒಂದು ಜವಾಬ್ದಾರಿನ ನಿಭಾಯಿಸ್ಬೇಕಂದ್ರೆ, ಯಾವ್ದಾದ್ರು ಒಂದು ನಿರ್ಧಾರವನ್ನು ತಗೋಬೇಕಂದ್ರೆ ಅದಾಗೋದಿಲ್ಲ. ವರ್ಷ ಪರ್ಯಂತ ಎಲ್ಲ ಕಾರ್ಯಗಳಾಗ್ತಾವೆ, ಆದ್ರೆ ಯಾವ್ದು ಮುಖ್ಯವಾಗಿ ಕಾರ್ಯವನ್ನು ಮಾಡ್ಬೇಕು ಆ ಸಂದರ್ಭದಲ್ಲಿ ಒಂದು ನಿರ್ಣಯ ತಗೊಳ್ಳಿ ಅಂದ್ರೆ ಆಗೋದಿಲ್ಲ. ಒಂದು ಜವಾಬ್ದಾರಿಯಿಂದ ಕೆಲಸ ಮಾಡಿ ಅಂತಂದ್ರೆ ಆಗೋದು. ಯಾಕೆ ಮರವು ಬರುತ್ತೆ ಅವ್ರಿಗೆ. ಆಗೇನ್ ಮಾಡ್ತಾರೆ, ಇಡೀ ಮನೆಯವರೆಲ್ಲ ದೂಷಿಸ್ತಕ್ಕಂಥದ್ದು, ಬೈತಕ್ಕಂಥದ್ದು, ಅಥವಾ ಅವರನ್ನ ಒಂದು ಮೂಲೆ ಗುಂಪು ಮಾಡ್ತಕ್ಕಂಥದ್ದು. ಅದು ಯಾವ ವಯಸ್ಸಿನಲ್ಲಾದ್ರೂ ಆಗ್ಬೋದು, ಮಕ್ಕಳ ವಯಸ್ಸಲ್ಲಾಗಿರ್ಬೋದು, ಯೌವನಾವಸ್ಥೆಯಲ್ಲಿ, ದೊಡ್ಡ ವಯಸ್ಸಿನಲ್ಲಿ ಆಗಿರ್ಬೋದು. ಮೂಲೆ ಗುಂಪು ಮಾಡ್ತಾರೆ. ಮಿಕ್ಕಂತೆ ಎಲ್ಲ ಕೆಲಸ ಆ ಮನೆಯವರೆಲ್ಲರಿಗಿಂತಾನೂ ಕೂಡ ಮಿಕ್ಕಂತೆ ಎಲ್ಲ ಅಚ್ಚುಕಟ್ಟಾಗಿ ಕೆಲಸ ಕಾರ್ಯ ಮಾಡ್ತಾರೆ. ಯಾವಾಗ ಇಂಪಾರ್ಟೆಂಟ್ ಇರುತ್ತೆ ಆ ಟೈಮಲ್ಲಿ ಅವರಿಗೆ ಕಾರ್ಯ ಮಾಡಿ. ಇದಕ್ಕೆ ಏನಾಗಿದೆ, ಗುರುವಿನ ದೋಷ. ಯಾಕೆ ಆ ಸಂದರ್ಭದಲ್ಲಿ ಉತ್ತಮವಾದಂಥ ಕಾರ್ಯಗಳನ್ನು ಮಾಡಿದ್ರೆ ಏನಾಗುತ್ತೆ, ಕುಟುಂಬ ವರ್ಗದಿಂದ ಮನ್ನಣೆ ಸಿಗುತ್ತೆ, ಗೌರವ ಸಿಗುತ್ತೆ, ಈ ಸಮಾಜದಲ್ಲಿ ಒಂದು ಅವರಿಗೆ ಆದರ ಎಂಬತಕ್ಕಂಥದ್ದು ಸಿಗುತ್ತೆ. ಇದೆಲ್ಲ ಯಾವಾಗ ಸಿಗುತ್ತೆ? ಒಬ್ಬ ಮನುಷ್ಯ ಒಳ್ಳೆಯ ಮನುಷ್ಯನಾಗಿದ್ದು ಉತ್ತಮ ಕರ್ಮಗಳನ್ನು ಮಾಡಿದಾಗ ಸಿಗುತ್ತೆ. ಈಗ ಉತ್ತಮ ಕರ್ಮಗಳಿಲ್ಲ, ಈ ಜನ್ಮದಲ್ಲಿ ಉತ್ತಮ, ಹಿಂದಿನ ಜನ್ಮದ ಬಂದಿದೆ ಲೆಕ್ಕಕ್ಕೆ. ಆಗೇನಾಗುತ್ತೆ, ಯಾವ ಟೈಮಲ್ಲಿ ಕಾರ್ಯವನ್ನು ಮಾಡಬೇಕು ಆ ಟೈಮಲ್ಲಿ ಮಾಡೋದು. ಆ ಸಂದರ್ಭದಲ್ಲಿ ಯಾವ್ದಾದ್ರು ಡ್ರಿಂಕ್ಸಿಗೆ ಒಳಪಡ್ತಕ್ಕಂಥದ್ದು, ಅಥವಾ ಅನ್ಯ ಬೇರೆಯವ್ರ ಜೊತೆ ಸುಮ್ಮನೆ ಕೂತ್ಕೊಂಡು ಮಾತಾಡ್ತಾ ಮಾತಾಡ್ತಾ ಕಾಲಹರಣವನ್ನು ಮಾಡ್ತಕ್ಕಂಥದ್ದು, ಯಾರಾದ್ರೂ ಸರಿನೇ, ಯಾವುದೇ ವಿಭಾಗ ಆಗಿರ್ಬೋದು, ಅದು ಸಾಮಾನ್ಯ ಕೃಷಿ ವಿಭಾಗ, ವ್ಯಾಪಾರದ ವಿಭಾಗ, ಸಾಮಾನ್ಯ ಜೀವನ ವ್ಯವಹಾರಗಳು, ಆ ಇತರೆ ರಾಜಕೀಯ ವಿಭಾಗ, ಯಾವುದೇ ವಿಭಾಗದಲ್ಲಾದ್ರೂ ಸರಿ, ಆ ಸಂದರ್ಭದಲ್ಲಿ ಯಾವ ಕಾರ್ಯವನ್ನು ಮಾಡಬೇಕು ಆ ಕಾರ್ಯವನ್ನು ಮಾಡದೆ ಸುಮ್ಮನೆ ಇರ್ತಕ್ಕಂಥ, ಹೆಣ್ಮಕ್ಳಾದ್ರೂ ಅಷ್ಟೇ, ಗಂಡು ಮಕ್ಳಾದ್ರೂ ಅಷ್ಟೇ. ಆದರೆ ಇಲ್ಲಿ ಗಮನಿಸಬೇಕಾದಂಥ ಅಂಶ ಏನು, ಅವರಿಗೆ ಯೋಗ್ಯತೆ ಇರುತ್ತೆ ಈ ಜನ್ಮದಲ್ಲಿ, ಆದ್ರೆ ಆಚರಣೆ ಮಾಡ್ಲಿಕ್ಕೆ ಆ ಪರಿಸರ ಪ್ರಕೃತಿ ಎಂತಕ್ಕಂಥದ್ದು ಸಹಾಯವನ್ನ ನೀಡೋದಿಲ್ಲ. ಯೋಗ್ಯತೆ ಇರುತ್ತೆ, ಅವ್ರು ವಿದ್ಯಾಭ್ಯಾಸವನ್ನು ಓದ್ಬೇಕಾ, ಡಿಗ್ರಿಯನ್ನು ಓದ್ಬೇಕಾ, ಅದೆಲ್ಲ ಕೂಡ ಓದ್ತಕ್ಕಂಥ ಕ್ಷಮತೆ ಇರುತ್ತೆ, ಆದ್ರೆ ಪ್ರಕೃತಿ ಸಹಕಾರ ಮಾಡೋದಿಲ್ಲ. ಇದನ್ನ ಹೇಗೆ ಪತ್ತೆ ಮಾಡೋದು? ನಾನು ಮೊದಲೇ ಹೇಳಿದಂತೆ ಯಾವ ಇಂಪಾರ್ಟೆಂಟ್ ಸಮಯ ಇತ್ತು ಆ ಟೈಮಲ್ಲಿ ಅವ್ರಿಗೆ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ, ಯಾರು ಇರೋದಿಲ್ಲ. ಅಂತ ಸಂದರ್ಭದಲ್ಲಿ ಉತ್ತಮವಾದಂಥದ್ರಲ್ಲಿ ಇನ್ನೂ ಕೂಡ ಶ್ರೇಷ್ಠ ಕಾರ್ಯವನ್ನು ಮಾಡ್ತಾರೆ, ಒಬ್ಬರೇ ಇದ್ದಾರೆ. ಯಾಕೆ ಜನರಿಂದ ಮನ್ನಣೆ ಸಿಗೋದಿಲ್ಲ ಅಥವಾ ಜನರ ದೃಷ್ಟಿಗೆ ಬೀಳೋದಿಲ್ಲ. ಅದರಿಂದ ಏನ್ ಪ್ರಯೋಜನ?
ಈಗ ಒಂದು ಕೀರ್ತಿ ಪ್ರತಿಷ್ಠೆ ಅಂತ ಮನುಷ್ಯ ಇದ್ದಾಗ ಹತ್ತಾರು ನೂರಾರು ಲಕ್ಷಾಂತರ ಜನ ಇದ್ದಂಥ ಸಂದರ್ಭದಲ್ಲಿ ಒಂದು ಕೀರ್ತಿ, ಅವರಿಗೆ ಗೌರವ, ಮನ್ನಣೆ ಅಂತಕ್ಕಂಥ ಲಭ್ಯ ಆಗೋದು. ಪ್ರಕೃತಿ ಹೇಗೆ ಕಾರ್ಯ ಮಾಡೋದು ನೋಡಿ. ಮಿಕ್ಕವರು ಅವರು ಒಬ್ಬರೇ ಇದ್ದಂತಹ ಸಂದರ್ಭದಲ್ಲಿ ಎಲ್ಲಾ ರೀತಿಯಾದಂಥ ತೀರ್ಮಾನಗಳಾಗುತ್ತೆ. ಈಗ ಯಾವುದೋ ಒಂದು ಮನೆಯನ್ನ ನಿರ್ಮಾಣ ಮಾಡ್ಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ಕೆಲಸ ಕಾರ್ಯ ಮಾಡ್ತಕ್ಕಂಥವ್ರು ಏನ್ ಮಾಡ್ತಾರೆ, ವಕ್ರವಾಗಿ ಕಾರ್ಯ ಮಾಡ್ತಾ ಇರ್ತಾರೆ. ನೋಡಪ್ಪ ಹೀಗೆಲ್ಲ ಮಾಡೋದು, ಈ ರೀತಿಯಾಗಿ ಮಾಡ್ಬೇಕು ಅಂತ ಒಂದು ಸರಿಯಾದ ನಿರ್ಧಾರ ಹೇಳ್ತಾರೆ. ಅದು ಆ ಮನೆಗೆ ಒಂದು ಸುಂದರತೆಯನ್ನ, ವಾಸ್ತುಸ್ಥಿತಿಯನ್ನ, ಉತ್ತಮವಾದಂತ ಒಂದು ಫಲಿತಾಂಶವನ್ನ ನೀಡುತ್ತೆ. ಇದೇನಾಯ್ತು, ಅವರಿಗೆ ಜ್ಞಾನ ಇದೆ, ಆ ಮನುಷ್ಯನಿಗೆ ಶಕ್ತಿ ಇದೆ, ಹೆಣ್ಮಕ್ಳಾಗಿರ್ಬೋದು ಗಂಡ್ಮಕ್ಳಾಗಿರ್ಬೋದು, ಮಿಕ್ಕಂತೆ ಎಲ್ಲ ಇರುತ್ತೆ. ಆದ್ರೆ ಯಾವಾಗ ಯೋಗ್ಯ ಸಮಯ ಅಂದ ಟೈಮಲ್ಲಿ ಕೈ ಕೊಡುತ್ತೆ. ಇದಕ್ಕೆ ದೋಷ ಅಂತ ಕರೆಯಲಾಗುತ್ತೆ. ಯಾವೊಬ್ಬ ಮನುಷ್ಯನಲ್ಲಿ ಯೋಗ್ಯತೆ ಇದ್ದು ಕಾರ್ಯವೈಖರಿಯನ್ನ ಮಾಡ್ಲಿಕ್ಕಿದ್ದು, ಆ ಕಾರ್ಯವೈಖರಿಯನ್ನ ಒಂಟಿ ಇದ್ದಾಗ ಮಾಡ್ತಾನೆ ಅಥವಾ ಸಮಾಜಮುಖಿ ಅಥವಾ ಮುಖ್ಯ ಸ್ಥಿತಿಗಳಲ್ಲಿ ಸಮಯಗಳಲ್ಲಿ ಮಾಡ್ಲಿಕ್ಕಾಗೋದಿಲ್ಲ. ಇದು ದೋಷದ ಕಾರಣ. ಮತ್ತೆ ಯಾವುದೇ ಒಂದು ಸ್ಥಾನಮಾನದಲ್ಲಿ ಕೂತು ಪ್ರಗತಿಯನ್ನ ಸಾಧಿಸ್ಲಿಕ್ಕೆ ಆಗೋದಿಲ್ಲ, ಮತ್ತು ಕೀರ್ತಿ ಪ್ರತಿಷ್ಠೆ ಗೌರವಗಳನ್ನು ಸಂಪಾದನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಮತ್ತೆ ಈ ಜನ್ಮದಲ್ಲಿ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಗುರು ಲಭ್ಯ ಆಗೋದಿಲ್ಲ. ಅದು ದೈವದ ರೂಪದಲ್ಲೇ ಆಗಿರ್ಬೋದು, ಮನುಷ್ಯನ ರೂಪದಲ್ಲಾಗಿರ್ಬೋದು, ಗುರುಗಳು ಲಭ್ಯ ಆಗೋದಿಲ್ಲ, ಮಾರ್ಗದರ್ಶನವನ್ನ ಮಾಡ್ತಕ್ಕಂಥವ್ರು ಲಭ್ಯ ಆಗೋದಿಲ್ಲ. ಆ ಕುಟುಂಬ ವರ್ಗದಲ್ಲಿ ಇರ್ತಕ್ಕಂಥ ಒಂದ್ ಒಂದ್ ನಾಲ್ಕೈದು ಜನ ಮಕ್ಕಳಿದ್ದಾರೆ, ಅದ್ರಲ್ಲಿ ಒಂದ್ ಮೂರು ಜನ ಮಕ್ಕಳಿಗೆ ಯಾರಾದ್ರೂ ಸ್ನೇಹಿತರಾಗ್ತಾರೆ, ಮಾರ್ಗದರ್ಶನ ಕೊಡೋರಾಗ್ತಾರೆ, ಎಲ್ಲೋದ್ರೂ ಕೂಡ ಅವ್ರಿಗೆ ಹೊಂದಾಣಿಕೆ ಆಗ್ತಾರೆ. ಇನ್ನು ಒಬ್ರು ಇಬ್ರು ಇರ್ತಾರೆ, ಅವ್ರಿಗೆ ಯಾರು ಆಗೋದಿಲ್ಲ. ಎಲ್ಲಿ ಹೋದ್ರೂ ಸುಮ್ನೆ ಅವ್ರ ತಪ್ಪೇ ಇರೋದಿಲ್ಲ, ಅವ್ರಿಗೆ ಯಾರು ಆಗೋದಿಲ್ಲ. ಅದಕ್ಕೆ ದೋಷ ಕಾರಣ ಇರುತ್ತೆ. ಈ ರೀತಿಯಾಗಿ ಮನುಷ್ಯನ ಆಚರಣೆಯನ್ನ ಗಮನಿಸ್ಬೋದು. ಒಂದು ಗುರುವಿನ ಅನುಗ್ರಹ ಲಭ್ಯ ಆಗೋದಿಲ್ಲ, ವಿದ್ಯೆ ಲಭ್ಯ ಆಗೋದಿಲ್ಲ, ಜ್ಞಾನ ಲಭ್ಯ ಆಗೋದಿಲ್ಲ, ಸಿದ್ಧಿ ಲಭ್ಯ ಶಕ್ತಿ ಲಭ್ಯ ಆಗೋದಿಲ್ಲ, ಮಾರ್ಗದರ್ಶನ ಲಭ್ಯ ಆಗೋದಿಲ್ಲ. ಗುರುವಿನ ರೂಪದಲ್ಲಿ ಮನುಷ್ಯ ಗುರು ಲಭ್ಯನೂ ಆಗೋದಿಲ್ಲ, ದೈವಶಕ್ತಿಯ ಗುರು ಕೂಡ ಲಭ್ಯ ಆಗೋದಿಲ್ಲ. ಆದ್ರೆ ಇಲ್ಲಿ ನೆನ್ಪಿಡ್ಬೇಕು, ಅವರ ಪೂರ್ವಜನ್ಮದ ಆಚರಣೆ ಎಷ್ಟಿತ್ತು, ಎಷ್ಟರ ಮಟ್ಟಿಗೆ ಹಾನಿಕಾರಕ ಇತ್ತು, ಅದೆಲ್ಲ ಮುಖ್ಯ ಆಗತ್ತೆ. ಒಂದ್ ಟೈಮಲ್ಲಿ ಒಂದ್ ಗುರು ಸಿಗದೆ ಇರ್ಬೋದು, ಇನ್ನು ಕೆಲವು ವರ್ಷಗಳು ಕಳೆದ ನಂತರ ಮನುಷ್ಯ ಏನು ತಪ್ಪು ಮಾಡಿರ್ತಾನೆ ಅದೆಲ್ಲ ಕಳ್ಕೊಂಡಿರ್ತಾನೆ. ಆಗ ಇನ್ನು ಕೆಲವು ವರ್ಷಗಳನ್ನು ಕಳೆದ ನಂತರ ಮತ್ತೆ ಗುರು ಸಿಗ್ಬೋದು. ಆಗ ದೈವಶಕ್ತಿ ರೂಪದಲ್ಲೂ ಕೂಡ ಗುರು ಸಿಗ್ಬೋದು, ಅವರವರ ಕರ್ಮಾನುಸಾರ. ಆದರೆ ಗುರುವಿನ ದೋಷ ಇದ್ದಂತಹ ಪಕ್ಷದಲ್ಲಿ ಈಗ ಬಲವಂತವಾಗಿ ಕಲ್ತರು ಕೂಡ ಅದೇಗಾದ್ರೂ ಮರ್ ಮರ್ತೋಗ್ಬಿಡುತ್ತೆ. ಬಲವಂತವಾಗಿ ಅವರನ್ನ ಅವರು ಜಾಗೃತಗೊಳಿಸ್ಕೊಳ್ಳಲು ಎಷ್ಟೇ ಶ್ರಮ ಪಟ್ಟಂತಹ ಪಕ್ಷದಲ್ಲೂ ಕೂಡ ಆ ಸಮಯದಲ್ಲಿ ಆಗೋದಿಲ್ಲ. ಇದೆಲ್ಲ ದೋಷದ ಕಾರಣ. ಆದ್ರೆ ಅವರಲ್ಲಿ ಸಕ್ಷಮತೆ ಇರುತ್ತೆ, ಹೆಣ್ಮಕ್ಳು ಗಂಡ್ಮಕ್ಳು ಯಾವುದೇ ವಯಸ್ಸಲ್ಲೂ ಕೂಡ ಸಕ್ಷಮತೆ ಇದ್ದು ಕಾರ್ಯವೈಖರಿಯನ್ನ ಯಾವಾಗ ಮಾಡ್ಲಿಕ್ಕಾಗೋದಿಲ್ಲ, ಅದೆಲ್ಲವೂ ಕೂಡ ದೋಷದಿಂದ ಆಗ್ತಕ್ಕಂಥ ಕಾರ್ಯ ಅಂತ ತಿಳಿಬೇಕು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಅದು ಎಷ್ಟೇ ವರ್ಷದ ಸಮಸ್ಯೆಗಳಾಗಿದ್ರು ಸರಿಯೇ, ಆತ್ಮದ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಈಗ ನಾನೊಂದು ವಿಡಿಯೋ ಹಾಕಿದ್ದೆ, ಯಾವ ರೀತಿಯಾಗಿ ಕೆಟ್ಟ ವಾಯುತತ್ವದಿಂದ ಕೂಡಿರ್ತಾವೆ ಆತ್ಮಗಳು ಅನ್ನೋದನ್ನ ನೀವು ಆ ವಿಡಿಯೋದಲ್ಲಿ ನೋಡಿದ್ದೀರಿ. ಈಗ ಎರಡು ದಿನ ಆಗಿದೆ ವಿಡಿಯೋ ಹಾಕಿ, ಅವಶ್ಯವಾಗಿ ನೋಡಿ.
ಆದ್ರೆ ಕೆಟ್ಟ ವಾಯುತತ್ವ ಇದ್ದಂತಹ ಸಂದರ್ಭದಲ್ಲಿ ಈ ಧೂಪದ ಪೌಡರ್ ಸೇವನೆಯನ್ನು ಮಾಡ್ಕೊಳ್ಳೋದು ಅಥವಾ ಮನೆಗೆಲ್ಲ ಹಿಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆ ದುಷ್ಟ ಕೆಟ್ಟ ವಾಯುತತ್ವ ಏನಿದೆ ಅದನ್ನು ಕೊಲ್ತಕ್ಕಂಥ ಕಾರ್ಯವನ್ನು ಮಾಡುತ್ತೆ ಸಕಾರಾತ್ಮಕ ಶಕ್ತಿ. ಆಗ ಎಷ್ಟೆಷ್ಟೋ ವರ್ಷದಿಂದ ಬಂದಿರತಕ್ಕಂಥ ನೋವು ಬಾಧೆಗಳು ಇದ್ರಲ್ಲಿ ನೆನಪಿರ್ಲಿ, ಒಂದು ಜೀವಕ್ಕೆ ಹಾನಿ ಮಾಡ್ತಕ್ಕಂಥದ್ದು ಕೂಡ ಒಂದು ಕರ್ಮದ ಲೆಕ್ಕಾಚಾರ ಇಲ್ಲದೆ ಅದು ದೋಷದ ರೂಪದಲ್ಲಿ ಆಗುತ್ತೆ. ಆದ್ರೆ ದೈವದ ಅನುಗ್ರಹ ಇದ್ದಂತಹ ಪಕ್ಷದಲ್ಲಿ ಆಗ ಲೆಕ್ಕಾಚಾರ ಎಂಬತಕ್ಕಂಥದ್ದು ಪರಿಹಾರ ಎಂಬತಕ್ಕಂತಹ ವಿಧಾನಕ್ಕೆ ಬಂದಿರುತ್ತೆ. ಆಗ ಮಾತ್ರ ಇದು ಯಾವುದೇ ಒಂದು ಬಂಧನ ಅಥವಾ ಕರ್ಮಫಲ ಎಂಬತಕ್ಕಂಥ ನಿರ್ಮಾಣ ಮಾಡೋದಿಲ್ಲ, ಬದಲಿಗೆ ಲೆಕ್ಕಾಚಾರ ಆಗುತ್ತೆ. ಹೀಗೆ ಆತ್ಮ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ನ ಹಾಕೊಳ್ಬೋದು, ಸ್ಮೆಲ್ ತಗೊಳ್ಳೋದು, ಮಕ್ಕಳಿಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೇಲಿ ಮುಂಗಟ್ಟುಗಳಲ್ಲಿ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ಬಾರ್ದು, ಬರೋಳ್ಕೊಳ್ಳೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹ ಪ್ರತಿಗೆ ತಲುಪತಿಗೆ ಆತ್ಮ ಸಮಸ್ಯೆ ನಿವಾರಣೆಗೆ ಪೌಡರ್ ಕೂಡ ಲಭ್ಯ ಇದೆ. ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ದೇಹ ಪ್ರತಿಗೆ ತಲುಪತಿಗೆ. ಹುಳ್ಕ ನೋವಿಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ಔಷಧಿ ಒಳಪಡದ ಮಕ್ಕಳ ಬಾಲ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಜೊತೆಗೆ ಹಸ್ತ ಸಾಮುದ್ರಿಕ ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್ ಮ್ಯಾಟರ್ ಆಗಿರ್ಬೋದು, ಕ್ರಿಮಿನಲ್ ಕೇಸ್ಗಳಾಗಿರ್ಬೋದು, ಮ್ಯಾಟ್ರಿಮೋನಿ ಕೇಸ್ಗಳಂದ್ರೆ ಜೀವನಾಂಶಕ್ಕೆ ಸಂಬಂಧಪಟ್ಟಂತೆ, ಹಾಗೆ ಡಿವೋರ್ಸ್ಗೆ ಸಂಬಂಧಪಟ್ಟಂತೆ, A C court, D C court ಪ್ರಕರಣಗಳಾಗಿರ್ಬೋದು, accident ಕೇಸ್ಗಳಾಗಿರ್ಬೋದು, ಅನುಕಂಪದ ಆಧಾರದ ಮೇಲೆ ನೌಕರಿ, ಚೆಕ್ ಕೇಸ್ ಆಗಿರ್ಬೋದು, ಆ ವಿಲ್ ಬರೀತಕ್ಕಂಥದ್ದು ಅಥವಾ ಸೇಲ್ ಡೀಡ್ ಆಗಿರ್ಬೋದು, ಕಾಂಟ್ರಾಕ್ಟ್ಸ್ ಆಗಿರ್ಬೋದು, ರಿಜಿಸ್ಟ್ರೇಷನ್ಗೆ ಸಂಬಂಧಪಟ್ಟಂತೆ, ಆರ್ ಟಿ ಐಗಳಿಗೆ ಸಂಬಂಧಪಟ್ಟಂತೆ, ಮಾಹಿತಿ ಹಕ್ಕಿಗೆ ಮಾಹಿತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅನ್ಯ ಕಾನೂನಾತ್ಮಕ ತೊಡಕುಗಳು ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಧೂಪದ ಪೌಡರ್ ಇತ್ಯಾದಿ ಆರ್ಡರ್ ಮಾಡ್ಬೋದು ಮತ್ತು ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.